ಜೇವರ್ಗಿ ತಾಲೂಕಿನ ಮಾಹೋರ್ ಗ್ರಾಮ ಸಂಪೂರ್ಣ ಮುಳುಗಡೆಯಾಗಿದ್ದು ಜನರ ಮನೆಗಳಿಗೆ ನೀರು ನುಗ್ಗಿದೆ. ಇದೇ ಕಾರಣ ಬೀದಿಗಿಳಿದ ಜನರು ಅಧಿಕಾರಿ ಜನಪ್ರತಿನಿಧಿಗಳ ಮೇಲೆ ಆಕ್ರೋಶ ಹೊರಹಾಕಿದ್ದಾರೆ.
ಅವ ಮಕ್ಕಳು ಮರಿ ಮತ್ತ ಹಿಂಗ್ ಕೂತೀವಿ ಬೈಲಾಗ ನೀರಾಗ ನಿಂತೀವಿ. ಮತ್ತ ಬ್ಯಾರೆ ಕಾಲ ಏನದ ಅಲ್ಲಿ ಹೋಗೋದು, ನಾಯಿ ಹೆಂಗ್ ಹೋಗೋದು, ನಾಯಿ ಹೆಂಗ್ ಬರೋದು, ನಮ್ ಜಾಗ ಶಿಫ್ಟ್ ಮಾಡಲಾಗ್ಯಾರ, ನಮಗ್ ಒಯ್ದ ಅಲ್ಲಿ ಇಡಲಾಗ್ಯಾರ. ಮತ್ತ ಹಂಗಾದ್ರ ಬರ್ತೀವಿ, ಇಲ್ಲ ಅಂದ್ರ ನಾವ್ ಇಲ್ಲೇ ಹೊಳಿಗೆ ಹರ್ಕೊಂಡ್ ಹೋಗ್ತೀವಿ.
ಇಲ್ಲಿ ತನ ಯಾರು ನಿಂಬಲ್ಲಿ ಯಾರು ಆಗ್ತಾರೆ ಅಲ್ಲಿ ಎಮ್ ಎಲ್ ಎ ಯಾರು ಯಾರು ನಿಂಬಲ್ಲಿ ಬಂದಾರೆ?
ಏ ಯಾರು ಬಂದಿಲ್ರಿ, ಯಾರು ಬಂದಿಲ್ರಿ,
ಯಾರು ಮಾತಾಡ್ಸಿಲ್ರಿ. ಮಕ್ಕಳವ ಸಣ್ಣ ಅವ ದೊಡ್ಡ ಅವ ದನ ಅದ ಕರ ಅದ, ನಾವ್ ಹೆಂಗ್ ಮಾತಾಡಮಿ, ಹೆಂಗ್ ಹೋಗಮಿ, ನಾವ್ ಏನು
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ, ಎಲ್ಲುವರೆಗೆ ಹೋರಾಟ, ಸಂತ್ರಸ್ತರ ಜೀವನದ ಜೊತೆ ಚೆಲ್ಲಾಟ ಆಡುವಂತ ಅಧಿಕಾರಿಗಳ ಹೇಳಿಗೆ ಧಿಕ್ಕಾರ. ಸಂತ್ರಸ್ತರ ಜೀವನದ ಜೊತೆ ಚೆಲ್ಲಾಟ ಆಡುವಂತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಂತ್ರಸ್ತರ ಜೀವನದ ಜೊತೆ ಚೆಲ್ಲಾಟ ಆಡುವಂತ ಶಾಸಕರಿಗೆ ಹೇಳಿ ಧಿಕ್ಕಾರ. ಸಂತ್ರಸ್ತರ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಶಾಸಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಕಾನೂನಂತೆ ಕಾನೂನು, ಇವರಪ್ಪಂದಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಮಾವೂರ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಗುಂಡಾರಾವ್ ಪೊಲೀಸ್ ಪಾಟೀಲ್ ಅವರು ಇವತ್ತಿನ ವಿಷಯ ಬಗ್ಗೆ ಮಾತಾಡ್ತಾರೆ.
ಮಾವೂರು ಗ್ರಾಮಕ್ಕ ಪ್ರವಾಹ ಬಂದದ, ಯಾರು ಅಧಿಕಾರಿಗಳು ಇನ್ನೋರಿಗೆ ಯಾರು ಬಂದಿಲ್ಲ. ಬಂದಾರ ಆಚೆಗಡೆ ನಿಂತಾರ, ಸ್ವಲ್ಪ ಟಾಟಾ ಮಾಡ್ಯಾರ, ಹೋಗ್ಬಿಟ್ಟಾರ. ಅವ್ರು ಈಚೆಗಡೆ ಬಂದು ಜನರದೊಂದು ಏನು ಸಮಸ್ಯೆ ಅದ ಕೇಳ್ಬೇಕು ಇಲ್ಲ. ಬಂದಾರ ಆಚೆಗಡೆ ನಿಂತಾರ, ನಿಂತ ಏನದ ಈಚೆಗಡೆ ಬರೀ ಅಂತ ಹೇಳ್ತಾರ ನಮ್ಗೆ. ಬಂದು ಅದು ಏನದ ಸಮೀಕ್ಷೆ ಮಾಡಿ ನೋಡಿ ಎಷ್ಟು ಮನೆಗಳು ಹಾನಿ ಆಗ್ಯಾವ, ಮನೆಗಳು ಬಿದ್ದವ, ಎಲ್ಲ ಕಡೆ ಹೊಲಗಳದಾಗ ನೀರದ, ಬೆಳೆ ಹಾನಿ ಆಗ್ಯದ, ಆ ಜಾನುವಾರುಗಳು ಹಾನಿ ಆಗ್ಯಾವ, ಬಂದು ನೋಡ್ಕೋಬೇಕಿಲ್ಲ. ಊರೊಳಗೆ ಅವ್ರು ಬರ್ಲಾರ್ದೆ ಆಚೆ ಕಡೆ ಬರ್ರಿ, ಗಂಜಿ ಕೇಂದ್ರಕ್ಕೆ ಬರ್ರಿ, ಅದು ಗಂಜಿ ತಿನ್ನಕ್ಕೆ ಆಚೆ ಕಡೆ ಬರ್ಬೇಕು ಏನ್ ನಾವು? ಅಂದ್ರೆ ಗಂಜಿ ಗತಿಲಾರ ಕೂತಾರೆ ನಮ್ಮೂರಿನ ಜನ. ನಮಗೆ ಗಂಜಿದು ನಮಗೆ ಅದು ಪರಿಹಾರ ಬೇಕಾಗಿಲ್ಲ. ಮೊದಲು ನಮ್ಗೆ ಏನಾದ್ರು ಇದು ಊರು ಬೇರೆ ಕಡೆ ಶಿಫ್ಟ್ ಮಾಡಬೇಕು, ನಮ್ಗೆ ಜಾಗ ಮಾತ್ರ ನಮ್ಗೆ ತೋರಿಸ್ಬೇಕು, ಜಾಗ ಕೊಡ್ಬೇಕು ನಮ್ಗೆ ಎಲ್ಲೇ. ಅಲ್ಲಿವರೆಗೆ ನಮ್ಮ ಹೋರಾಟ ಇಷ್ಟೇ ನಡೀತದ. ನಾವು ಆ ಕಡೆ ಬರಲ್ಲ, ನಾವು ಗಂಜಿ ಕೇಂದ್ರಕ್ಕೆ ಬರಲು ಬರಲ್ಲ, ಯಾರು ಬರಲ್ಲ ಗಂಜಿ ಕೇಂದ್ರ.
ಆಯ್ತು, ರೋಡ್ ರೋಡ್ ನೋಡ ಪರಿಸ್ಥಿತಿ ಹೆಂಗದ, ರೋಡಿನ ರೋಡಿನಾಗ ನಡ್ಕೊಂಡು ಹೋಗ್ಲಿಕ್ಕಾಗಲ್ಲ ಅಂತ ಪರಿಸ್ಥಿತಿ ಅದ. ಈಗ ಎಲ್ಲಾ ರೈತರು ಎಲ್ಲಾ ಕಬ್ಬು ಬೆಳೆದಾರ, ಅವು ಕಬ್ಬು ಹೋಗ್ಬೇಕಾದ್ರ ಪರಿಸ್ಥಿತಿ ಏನದ ಮುಂದೆ? ಅಲ್ಲ, ರೋಡಿನ ಬಗ್ಗೆ ಯಾರು ಗಮನನೇ ಕೊಡಲ್ಲ, ಈ ಕಡೆ ಯಾರು ಬರಲ್ಲ, ಯಾರು ಅಧಿಕಾರಿಗಳು ನೋಡಲ್ಲ. ಇದು ಹಳ್ಳಿ ಅಂತ ತಿಳಿದು ನೀವು ಬೇಬಿಟ್ಟು ಮಾಡ್ತೀರ ಏನು? ಹಾ, ಶಾಸಕರಂದ್ರೆ ಒಟ್ಟು ಈ ಕಡೆ ಎಲೆಕ್ಷನ್ ತಗೊಂಡು ಬರಲ್ಲ ಅಂದ್ರೆ ಏನ್ ಅರ್ಥ ಅಂದ್ರ ಅಂದ್ರೆ ಸುಮ್ ಓಟ್ ಹಾಕಮ್ಮ ಏನ್ ನಾವು?
ಹೇಳಿ, ಇಲ್ಲಿವರೆಗೆ ಎಷ್ಟು ಬೆಳೆ ಹಾನಿ ಆಗ್ಯದ, ಎಷ್ಟು ರೈತರ ಲಾಸ್ ಆಗ್ಯದ?
ಹಾ, ಸನಿ ಬರ್ರಿ ಸ್ವಲ್ಪ.
ಪ್ರವಾಹದಿಂದ ಮೊದಲೇ ಮಳೆ ಜಾಸ್ತಿ, ಎರಡು ಎರಡೂವರೆ ತಿಂಗಳ ಸಮೀಪದಿಂದ ದಿನಾ ಮಳೆ ಬರ್ತಾ ಇರೋದ್ರಿಂದ ಆಲ್ರೆಡಿ ಒಂದು ಎಪ್ಪತ್ತೈದು ಪರ್ಸೆಂಟ್ ಮಳೆ ಬೆಳೆ ಹಾನಿಯಾಗಿದೆ. ನಂತರ ಇವಾಗ ಪ್ರವಾಹ ಬಂದು ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಬೆಳೆಗಳು ನೀರಾಗಿ ನಿಂತು ಬಿಟ್ಟಾವ. ಯಾರಾದರೂ ಬಂದು ವೀಕ್ಷಣೆ ಮಾಡಿ ಇದ್ರ ಬಗ್ಗೆ ವಿವರಣೆ ತಗೊಂಡು ಸರಿಯಾದ ಕ್ರಮ ತಗೊಳ್ಬೇಕಂತೇಳಿ ವಿನಂತಿಸ್ತೀನಿ.
ಸರಿಯಾದ ಕ್ರಮ
ಇಲ್ಲಿವರೆಗೂ ಯಾವ ಆಫೀಸರ್ ಆಗಲಿ, ಒಬ್ಬ ಪಿ ಡಿ ಒ ಆಗಲಿ, ತಲಾಟೆ ಆಗಲಿ, ಇಲ್ಲಿ ತನಕ ಒಬ್ಬ ಎಷ್ಟು ಕ್ಯೂಸೆಕ್ ನೀರು ಬಿಟ್ಟು ಅಂತ ಕನಿಷ್ಠ ಮಾನ್ಯತೆ ದೃಷ್ಟಿಯಿಂದಾದ್ರೂ ಕೂಡ ಯಾರು ಇಲ್ಲಿ ಬಂದು ನಮಗೆ ಮಾಹಿತಿ ಕೊಟ್ಟಿಲ್ಲ. ಆದ ಕಾರಣ ಇವತ್ತು ಇಡೀ ಮಾವೂರು ಗ್ರಾಮ, ದೇವಸ್ಥಾನ, ಶಾಲೆ ಎಲ್ಲ ಕೂಡ ನೀರಲ್ಲಿ ನಿಂತು ದನ ಕರುಗಳು, ಸಣ್ಣ ಮಕ್ಕಳು, ವಯಸ್ಸಾದವರು, ಗರ್ಭಿಣಿ ಮಹಿಳೆಯರು ಎಲ್ಲರೂ ಕೂಡ ಅವರ ಪರಿಸ್ಥಿತಿ ನೋಡಿದ್ರೆ ನಮ್ಮ ಕಣ್ಣ ನೀರು ಬರ್ತದೆ. ಅಂತ ಪರಿಸ್ಥಿತಿಗೆ ಇವತ್ತು ಯಾವ ಶಾಸಕರಾಗಲಿ ಅಧಿಕಾರಿಗಳು ಇಲ್ಲಿ ತನಕ ಜಾಣ ಕೊಡ್ರಂತ ಗಾಢ ನಿದ್ದೆ ಇಲ್ಲದ ಬೆಂಗಳೂರಿನ ಬೆಂಗಳೂರು ಶಾಸಕರು ಅಂತ ಹೇಳಿ ಅವ್ರು ಬೆಂಗಳೂರಲ್ಲಿ ಇದ್ರೆ ಅಧಿಕಾರಿಗಳು ತಮ್ಮ ಎ ಸಿ ರೂಮ್ದಾಗ ಕೂತು ಅಧಿಕಾರ ಚಲಾಯಿಸುತ್ತಾ ನಿಮ್ಮ ಹೊಸವರಿಗೆ ಬರ್ರಿ, ನಿಮ್ಮ ಗಂಜಿ ಕೇಂದ್ರ ತೆಗಿತೀವಿ ಅನ್ನೋದು, ಅದಾದ ನಂತರ ಮತ್ತೆ ಹೊಳೆಯ ತಕ್ಷಣ ನೀವು ಹೋರಿ ಅನ್ನೋದು. ಅದಕ್ಕೆ ಈ ಸಾರಿ ಮಾವೂರು ಗ್ರಾಮದ ಎಲ್ಲ ಈ ಹಿರಿಯರೆಲ್ಲರೂ ನಿಶ್ಚಯಿಸಿದ್ದಾರೆ, ಇವತ್ತು ಯಾವುದೇ ಕಾರಣಕ್ಕೂ ನಾವು ಮಾವೂರು ಗ್ರಾಮಕ್ಕೆ ಹೋಗೋ ಗಂಜಿ ಕೇಂದ್ರಕ್ಕೆ ಹೋಗಲ್ಲ, ನಮಗೆ ಶಾಶ್ವತ ಪರಿಹಾರ ಕೊಟ್ಟರೆ ಮಾತ್ರ ಅಲ್ಲಿ ನಾವು ಆ ಗಂಜಿ ಕೇಂದ್ರಕ್ಕೆ ಹೋಗೋದಾಗಲಿ, ಅಲ್ಲಿವರೆಗೂ ನಾವು ಶಾಸಕರ ಶಾಸಕರಾಗಲಿ, ಉಸ್ತುವಾರಿ ಸಚಿವರಾಗಲಿ, ಜಿಲ್ಲಾಧಿಕಾರಿಗಳ ಯಾರೇ ಆಗಲಿ ಬಂದು ನಮ್ಮ ಈ ಮನವಿಗೆ ಸ್ಪಂದಿಸಿ ಮಾಡುವವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಿಸುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.